ಇಲ್ಲಿ ಛೀ ಥೂ ಅಂತ ಉಗಿಸ್ಕೊಳ್ತಾ ಇರೋದು ನಾವು, ಯಾರೋ ಇನ್ನೊಬ್ರು ಡಬಲ್ ಎ ಇ ಅವರಲ್ಲ ಉಗಿಸ್ಕೊಳ್ತಾ ಇರೋದು ನಾವು.
ಯಾವ ತರ
ಪದೇ ಪದೇ ನೀವು ಮೀಟಿಂಗ್ಗಳು ಅಲ್ಲಿ ಇಲ್ಲಿ ಅಂತ ಮೋಜು ಮಸ್ತಿಗಳು ಮಾಡ್ಕೊಂಡಿದ್ರೆ ನಮ್ಮ ಕೈಯಲ್ಲಿ ಆಗಲ್ಲ ಇಲ್ಲಿ ತಾವು ಕೊಟ್ಟಿದ್ದೀರಿ.
ಅಂತ ನಾವು ಅವ್ರಿಗೆ
ಅಲ್ಲಿಂದ ಏನಂತ ಬಂದಿದೆ ಸರ್ ನಿಮಗೆ ಮತ್ತೆ?
ನಮಗೆ ಅಲ್ಲಿಂದ ರಿಪ್ಲೈ ಯಾವುದು ಬಂದಿಲ್ಲ.
ಅಲ್ಲಿಗೆ ಏನ್ ಅರ್ಥ ಅಲ್ಲಿಗೆ ಹಂಗಾದ್ರೆ?
ಅದೇ
ಈಗ ಎಷ್ಟು ಕೋಟಿ ಇದು ಸರ್ ಇದು ಬಂದು ಪ್ರಾಜೆಕ್ಟು ನಗರೋತ್ಥಾನ ಫೋರ್ದು ಎಷ್ಟು ಕೋಟಿ ಇದು? ಮೂವತ್ತೈದು ವಾರ್ಡ್ಗೆ ಸಂಬಂಧಪಟ್ಟಂತ ವರ್ಕ್ಸ್ ಇದು. ಯಾವ ವಾರ್ಡಲ್ಲಿ ಎಷ್ಟಾಗಿದೆ ಅಂತ ಹೇಳ್ಬಿಟ್ಟು ಏನೋ ನಿಮ್ ಗಮನಕ್ಕಿದೆಯಾ? ಎಷ್ಟು ಕಡೆ ಜಲ್ಲಿಗಳಾಕ್ಬಿಟ್ಟು ಅಗದ್ಬಿಟ್ಟು ಎಷ್ಟು ಜನ ಮುದುಕರು ಬಿದ್ದೋಗಿದ್ದಾರೆ ಅಂತ ನಿಮ್ಗೆ ಏನೋ ಗಮನಕ್ಕಿದೆಯಾ? ಯಾರಿಗೂ ಗಮನಕ್ಕಿಲ್ಲ. ಅಗಿತಾನೆ ನಾಲ್ಕು ತಿಂಗಳು ಬಿಟ್ಟು ಜಲ್ಲಿ ಹಾಕ್ತಾನೆ, ಸ್ಯಾಂಡ್ ಹಾಕ್ತಾನೆ, ಹೊರ್ಟೋಗ್ತಾನೆ. ಈಗ ನಿಮ್ಮ ಮನೆ ಇರೋದು ಪಾಲ್ಸಂದ್ರ ಲೇಔಟು ಏಳನೇ ವಾರ್ಡಲ್ಲಿ, ಹೌದಾ ಅಲ್ವಾ ಸರ್? ಅರ್ಜಿ ಲೇಔಟಲ್ಲಿ ನಿಮ್ಮ ಮನೆ ಮುಂದೆನೆ ಒಂದು ರಸ್ತೆ ಕಾಮಗಾರಿನ ಮೂರು ತಿಂಗಳ ಹಿಂದ್ಗಡೆ ಅವರು ತಗೊಂಡ್ರು. ತಗೊಂಡಿದ್ದೆ ಜಲ್ಲಿ ಹಾಕಿದ್ರು. ಜಲ್ಲಿ ಹಾಕಿದೆ. ಇವತ್ತಿನ ಪರಿಸ್ಥಿತಿ ಹೆಂಗಿದೆ? ಹೆಣ್ಮಕ್ಳು ಬೀಳ್ತಾ ಇದ್ದಾರೆ, ಅಲ್ಲಿ ಆಟ ಆಡೋಂಥ ಹುಡುಗರು ಬೀಳ್ತಾ ಇದ್ದಾರೆ, ಮುದುಕರು ಬೀಳ್ತಾ ಇದ್ದಾರೆ, ವಯಸ್ಸಾಗಿರೋರು. ಅಲ್ಲಿ ಒಂದು ಒಂದು ರೋಡ್ನ ನೂರ ತೊಂಬತ್ತು ಮೀಟರ್ ರೋಡ್ನ ನೀವು ಒಂದು ಕೆಲಸ ಮಾಡಬೇಕು ಅಂದರೆ ನಾಲ್ಕು ತಿಂಗಳು ತಗೊಂಡ್ರೆ ಅಲ್ಲಿಗೆ ಹಂಗಾದ್ರೆ ನೀವು ಯಾವಾಗ ಸರ್ ಮುಗಿಸೋದು? ಕೋಲಾರ ನಗರ ಯಾಕೆ ಹಿಂದುಳಿದೈತೆ ಅಂದ್ರೆ ಅಂದ್ರೆ ಇಂಥದಕ್ಕೋಸ್ಕರನೇ ಹಾ, ನೀವು ಅಧಿಕಾರಿಗಳು ಏನ್ ಮಾಡ್ತಾ ಇದ್ದೀರಿ?
ಅಂತ ಕಾಂಟ್ರಾಕ್ಟ್ ನಿಂದ.
ಯಾಕೆ ನಿಮ್ಗೆ ನಿಮ್ಮ ಇದರಲ್ಲಿ ನಿಮ್ಮ ಇದರಲ್ಲಿ ನೀವೇ ಸೇರ್ಸಕ್ಕಾಗೋದಿಲ್ವಾ ಕಪ್ಪು ಪಟ್ಟಿಗೆ ಅವ್ರನ್ನ? ಯಾಕೆ ಸರ್ ಹಂಗಾದ್ರೆ ಏನು ತಾರತಮ್ಯ ಮಾಡ್ತಾ ಇದ್ದೀರಾ ಹಂಗಾದ್ರೆ? ಕಾಂಟ್ರಾಕ್ಟರ್ಗೂ ನಿಮ್ಗೇನು ಹಂಗಾದ್ರೆ? ನಮಗೂ ನಿಮಗೆ ಒಂದು ಇರೋದು ಸಂಬಂಧ ಅಲ್ವೇನು ಸರ್? ಪಬ್ಲಿಕ್ಕಲ್ಲಿರುವಂಥ ನಾವು ಪಬ್ಲಿಕ್ ನಾಳೆ ದಿವಸ ಕೇಳಿ ಉಗಿತಾ ಇದ್ದಾರೆ ನಮ್ಮನ್ನ. ಪಬ್ಲಿಕ್ ನಾವು ಜವಾಬ್ ಕೊಡೋದು ಯಾವ ರೀತಿ ಹೇಳಿ, ನೀವ್ ಹೇಳ್ರಿ.
ಈಗ ಈಗ ನೀವೇನ್ ಹೇಳ್ತಿದ್ದೀರಾ ಅದನ್ನ
ಸರ್, ಅವ್ರಿಗೆ ಯಾರು ನೀವ್ ಹೇಳ್ಬೇಕಂತ ಕರ್ಮ ಏನಿಲ್ಲ.
ಗುತ್ತಿಗೆದಾರರೊಂದಿಗೆ ಶಾಮೀಲಾಗಿರುವ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಶ್ರೀನಿವಾಸ್ಗೆ ಹೇಳಿ ಧಿಕ್ಕಾರ.
ಸರ್, ಅವ್ರು ಯಾರು ಎಕ್ಸಿಕ್ಯೂಟಿವ್ ಇವ್ರನ್ನ ಕರ್ಸಿ ಸರ್, ಅವ್ರು ಯಾರು?
ಶ್ರೀನಿವಾಸ್ಗೆ ಹೇಳಿ
ಇವತ್ತು ನೋಡಿ ಸರ್,
ನಾನು ಹೋಗಿ ಈಗ ಇಮಿಡಿಯೇಟ್ ನಾನು ಹೋಗಿ ಇಲ್ಲಿ ಏನು ನಡೀತಿದೆ ಅನ್ನೋದನ್ನ ಜಿಲ್ಲಾಧಿಕಾರಿಗಳು ಹೌದು, ಡಿ ಸಿ ಅವ್ರ ಹತ್ರ ಮಾತಾಡಿ ಮತ್ತೆ ಅವ್ರು ಎ ವಿ ಜಿ ಮೇಲೆ ಏನ್ ಕ್ರಮ ಕೈಗೊಳ್ಬೇಕು ಅದು ಕ್ರಮ ಕೈಗೊಳ್ಳು.
ಡಿ ಸಿ ಗೆ ಮಾತಾಡಿ.
ಫೋನ್ ಮಾಡಿ ಈ ತರ ಕೂತಿದ್ದಾರೆ.
ನಾನು ಹೌದು, ನಾನು ಪಿ ಡಿ ಅವ್ರಿಗೆ ಈಗ ಮಾತಾಡಿದೆ, ಈಗ ಮಾತಾಡಿದೆ.
ಇಲ್ಲಿ- ಇಲ್ಲಿ ಮಾಡಿ. ನಮ್ಮ ನಮಗ್ ಮಾತಾಡ್ಸಿ ಸರ್, ನೀವು ನಮ್ಮ ಮುಂದೆ ಮಾತಾಡಿ.
ಈಗ ಅವರು ಏನೋ ಮೀಟಿಂಗ್
ಈಗ ಅವ್ರು ಬರ್ಬೇಕು.
ಅಲ್ಲ, ಇಬ್ರು
ಸರ್ ಕರ್ಸಿ ಸರ್. ಇಲ್ಲಿ ನೋಡಿ ಸರ್, ಇಲ್ಲಿ ಛೀ ಥೂ ಅಂತ ಉಗಿಸ್ಕೊಳ್ತಾ ಇರೋದು ನಾವು, ಯಾರೋ ಇನ್ನೊಬ್ರು ಡಬಲ್ ಎ ಇ ಅವರಲ್ಲ ಉಗಿಸ್ಕೊಳ್ತಾ ಇರೋದು ನಾವು.
ಯಾವ ತರ
ಪದೇ ಪದೇ ನೀವು ಮೀಟಿಂಗ್ಗಳು ಅಲ್ಲಿ ಇಲ್ಲಿ ಅಂತ ಮೋಜು ಮಸ್ತಿಗಳು ಮಾಡ್ಕೊಂಡಿದ್ರೆ ನಮ್ಮ ಕೈಯಲ್ಲಿ ಆಗಲ್ಲ. ಇಲ್ಲಿ ಕ್ಯಾಕರ್ಸಿ ಕ್ಯಾಕರ್ಸಿ ಉಗಿತಾ ಇರೋದು ಸದಸ್ಯರುಗಳನ್ನ.
ಕನಿಷ್ಠ ಒಂದು ಔಪಚಾರಿಕವಾಗಾದ್ರೂ ಒಂದು ಔದಾರ್ಯ ಇಲ್ಲ ನಿಮ್ಗೂ.
ಕತೆಗಳು ಹೇಳ್ರಿ. ಹಾ. ಇಲ್ಲಿ ಬಂದ ಬಂದ್ ಬರ್ತಾ ಇರೋದು ಗಾಚಾರಗಳು ನಮ್ಗೆ.
ಸದಸ್ಯರು ಯಾರು ಗೌರವ ನಡ್ಸ್ಕೋತಾ ಇಲ್ಲ, ನಮ್ಮ ಕಮಿಷನರ್ ಇರ್ಬೇಕು ಅವ್ರ.
ಕೌನ್ಸಿಲರ್, ಆ ವಾರ್ಡ್ ಕೌನ್ಸಿಲರ್ ಯಾರು ಅವನು? ಏಕವಚನದಲ್ಲಿ ಸಿಂಗುಲರ್ ಆಗಿ ಮಾತಾಡೋಂಥ ವ್ಯಕ್ತಿಗಳು ನಾವು ಅನ್ಸ್ಕೊಳ್ಳೋದು.
ನಿಮ್ಮನ್ನಲ್ಲ.
ಸರ್,
ನಾವ್ ಯಾಕೆ ಸರ್ ಅನ್ಸ್ಕೊಂಡು ಕರ್ಸಿ ಸರ್, ಡಬಲ್ ಇನ ಕರ್ಸಿ ಸರ್, ಅವ್ರು ಏನು ಉತ್ತರ ಕೊಡ್ತಾರೆ
ಆಯ್ತು, ಈಗ ಡಬಲ್ ಅವರು ಈಗ ಡಿ ಎಂ ಎ ಇಂದ ಒಂದು ನೋಡಲ್ ಆಫೀಸರ್ ಟೀಮ್ ಬಂದಿದೆ.
ಕರ್ಸಿ ಸರ್. ಇಲ್ಲಿ ಸರ್ ಯಾರು ಬಂದ್ರು ಬರ್ಬೇಕು ಸರ್.
ಯಾರು ಬಂದ್ರು ಬರ್ಬೇಕು ಸರ್. ಎಲ್ಲರಲ್ಲ
ಅವ್ರು ಯಾರು ಬಂದ್ರು ಸುಪ್ರೀಂ ಸುಪ್ರೀಂ
ಬರ್ತಾರೆ.
ಸರ್ ಇರೋಣ ಸರ್, ಕರ್ಸ್ಬೇಕಷ್ಟೇ.
ಯಾರು ಸರ್? ಕರ್ಸ್ಬೇಕಷ್ಟೇ.
ಅವ್ರು ಯಾರ
ಹಾ
ಹೌದು, ಅದನ್ನ ಮುಗಿಸ್ಕೊಂಡು
ಜೊತೆ ಇದು ಬರ್ಬೇಕಿಲ್ಲ.
ಬರ್ಬೇಕು ಸರ್, ಬರ್ಬೇಕಷ್ಟೇ.
ಎಷ್ಟು ನೋಟಿಸ್ ಕೊಟ್ಟಿದ್ದಾನೆ ಅದು ಸಮೇತ ಇಲ್ಲಿ ಬರ್ಬೇಕು.
ಎಷ್ಟು ನೋಟಿಸು ಅವರೆಲ್ಲ ತಗೊಂಡ್ ಬರ್ಬೇಕು. ನಾವಂತೂ ಬಿಡಲ್ಲ. ಯಾಕಂದ್ರೆ ಇವತ್ತು ನೋಡಿ ಸರ್, ಇವತ್ತು ನಾನು ಎಲ್ಲ ಪ್ರೆಸ್ ಮುಖಾಂತರ ಹೇಳ್ತಾ ಇದ್ದೀನಿ, ಇವತ್ತು ಯಾರೋ ಒಬ್ಬ ವಯಸ್ಸಾಗಿರೋರು ಬಿದ್ದಿದ್ದಾರೆ, ಅವ್ರಿಗೆ ಯಾರು ನೋಡ್ತಾರೆ?
ನೀವೇ ತಲೆ ಮೇಲೆ ಕರ್ಸಿ ಸರ್ ಅವ್ರನ್ನ.
ಈ ಕಡೆ ಬಾ ಕಿರಣ್.
ಯಾರು ನೋಡ್ತಾರೆ? ಯೋಚನೆ ಮಾಡಿ.
A V G ಕಾಂಟ್ರಾಕ್ಟ್
ನಾವು ಮಾಡೋ ಅಜಾಗರೂಕತೆಯಿಂದ ಅವ್ರ ಪ್ರಾಣಹಾನಿಗೆ ಧಕ್ಕೆ ಆದಾಗ ಯಾರು ಅದು ಯಾವ ಅಧಿಕಾರಿಗಳು ಬರಲ್ಲ, ಯಾವ ಲೀಡರ್ಗಳು ಅಲ್ಲಿ ಬರಲ್ಲ.
ಧಿಕ್ಕಾರ ಧಿಕ್ಕಾರ.
ಒಬ್ಬ ಕಾಮನ್ ಮ್ಯಾನ್ಗೆ, ಒಬ್ಬ ಮನುಷ್ಯನು ಪ್ರಾಣಹಾನಿ ಹೋದಾಗ ಯಾವ ಲೀಡ್ರು ಬರಲ್ಲ, ಯಾವ ಕಮಿಷನರು ಬರಲ್ಲ. ದಯವಿಟ್ಟು ಇವಾಗ ನಮಗೆ ಡಬಲ್ ಇನ್ ಕರ್ಸ್ರಿ, ಅದು ಏನು ಪ್ರೋಸೆಸ್ ಮಾಡಿದಾರೋ, ಯಾವ್ಯಾವ ವಾರ್ಡಲ್ಲಿ ಏನೇನು ಕೆಲಸಗಳು ಮಾಡಿಸ್ತಾರೋ ಕರ್ಸಿ ಹೇಳಿ.
ನೋಡಿ, ಈಗ.